ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸ್ವಾಗತ. ಈಗ ನಾನು ಜೀರಾ ರೈಸ್ ಹೆಂಗೆ ಮಾಡ್ಬೇಕನ್ನೋದು ಹೇಳ್ಕೊಡ್ತೀನಿ ನೋಡಿ. ಈ ವಿಡಿಯೋ ನೋಡಿದ ಮ್ಯಾಗ ನೀವು ಸಬ್ಸ್ಕ್ರೈಬ್ ಮಾಡೋದು ನೆನಪು ಹಾರಬೇಡ ನೋಡಿ. ಹೆಂಗೆ ಮಾಡ್ಬೇಕನ್ನೋದು ಹೇಳ್ಕೊಡ್ತೀನಿ. ಈಗ ನಾನು ಫಸ್ಟ್ ರೈಸ್ ಮಾಡ್ಕೊಳ್ಳೋಣ. ನಾ ಈ ಬಟ್ಟಲ್ಲೇ ನಾನು ಒಂದೂವರೆ ಬಟ್ಲ ಅಕ್ಕಿ ತೊಗೊಂಡಿದ್ದೀನಿ. ಈಗ ಅದನ್ನು ಚೆಂದಾಗಿ ನಾವು ಮೂರು ಸತಿ ತೊಳಿಬೇಕು. ನೋಡಿ, ನಾನು ಈ ಥರ ಅಕ್ಕಿ ತೊಳೆದು ಇಟ್ಟಿದ್ದೀನಿ. ನೋಡಿ, ನಾನು ಈ ಗ್ಲಾಸ್ಲೆ ಒಂದೂವರೆ ಅಕ್ಕಿ ತೊಗೊಂಡಿದ್ದೀನಿ. ಮೂರು ಮೂರು ಬಟ್ಲ ನೀರು ಹಾಕಿದ್ದೀನಿ. ಇಷ್ಟು ಕರೆಕ್ಟಾಗಿ ನೀರು ಹಾಕಿದ್ರೆ ಉದುರಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ, ಈಗ ನಾವು ಮೂರು ವಿಸಿಲ್ ಹೊಡಿಬೇಕು. ಹಾಗೆ ನಾವು ಹವಾ ಹೋಗಿದ್ಮ್ಯಾಗ ಕುಕ್ಕರ್ ತೆಗೆದು ನೋಡಬೇಕು. ನೋಡಿ, ನಮ್ಗೆ ಇಷ್ಟು ಉದುರಾಗಿ ಬಂದಿದೆ. ಇನ್ನು ನಮ್ಗೆ ಬೇಕಾಗಿರುವ ಸಾಮಗ್ರಿ ಕರಿಬೇವು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ. ಈ ಒಂದು ಪಾತ್ರೆಯಲ್ಲಿ ನಾವು ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ನಾವು ಜೀರಿಗೆ ಹಾಕ್ಕೊಳ್ಳೋಣ. ನಿಮಗೆ ರೈಸ್ ಎಷ್ಟೈತೆ ಅಷ್ಟು ನೋಡಿ ಜೀರಿಗೆ ಹಾಕ್ಕೋಬೇಕು. ನೋಡಿ, ಕರಿಬೇವು ಹಾಕೊಳ್ಳಿ. ಹಾಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಸ್ವಲ್ಪ ಚೆಂದಾಗಿ ಬೇಯಬೇಕು. ಮನೇಲಿ ಮಾಡಿ ನೋಡಿ, ಬೇಕಾದರೆ ನಿಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ ಜೀರಾ ರೈಸ್. ಹೇಗೆ ಬಂತು ಎಂಬುದು ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ನೋಡಿ, ಇಷ್ಟು ನಮ್ಗೆ ಚೆನ್ನಾಗಿ ಬೇಯ್ದಿದೆ ಹಸಿಮೆಣಸಿನ್ಕಾಯಿದು. ಈಗ ನಾವು ರೈಸ್ ಹಾಕ್ಕೊಳ್ಳೋಣ. ನೋಡಿ, ರೈಸ್ ಹಾಕೊಂಡ್ಮೇಲೆ ಅದನ್ನು ಚಮಚಲೆ ಚೆಂದಾಗಿ ನಾವು ಕಲಿಸ್ಬೇಕು. ನೋಡಿ, ಪೂರ್ತಿ ಎಲ್ಲ ಕಡೆ ಕವರ್ ಆಗುವವರೆಗೂ ನಾವು ಕಲಿಸ್ಕೊತ ಹೋಗೋಣ. ಹಾಗೆಯೇ ಕೊತ್ತಂಬರಿಯನ್ನು ಸ್ವಲ್ಪ ಮ್ಯಾಗ ಉದುರಿಸ್ಕೊಳ್ಳೋಣ. ಹಾಕೊಂಡ್ಮೇಲೆ ಸ್ವಲ್ಪ ಮತ್ತೆ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಜೀರಾ ರೈಸ್ ರೆಡಿ ಆಯಿತು. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಎಣ್ಣೆ ಬದಲು ತುಪ್ಪನೂ ಹಾಕೋಬಹುದು, ಅದನ್ನು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ನಿಮ್ಮ ಮನೇಲಿ ಯಾರಾದರೂ ಬೀಗರೆ ಬಂದರೆ ಈ ಥರ ಸಡನ್ನಾಗಿ ಮಾಡಬಹುದು. ನಾವು ತುಂಬ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಇದು ನಿಮಗೆ ಖಂಡಿತ ಇದು ರೆಸಿಪಿ ಇಷ್ಟ ಆಗಿದ್ದರೆ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ. ಹೇಗೆ ಬಂತು ಎಂಬುದು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಭಾಗ್ಯಶ್ರೀ ಅಡುಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.